ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು.
ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಗ್ರಾಮ ಪಂಚಾಯತಿ ಸದಸ್ಯರಾದರೆ ಸಾಕು, ಅವರ ಮನೆಯವರ ಅಂದ ದರ್ಬಾರ್ ನೋಡೋದಕ್ಕೆ ಆಗಲ್ಲ. ತಾಲೂಕು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರಂತೂ ಕೇಳೋದೇ ಬೇಡ. ಇನ್ನು ಶಾಸಕರಾದ್ರಂತೂ ಶಾಸಕರ ಕುಟುಂಬದವರ ಜೊತೆ ಅವರ ಹಿಂಬಾಲಕರ ಅಂದ ದರ್ಬಾರ್ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಂಥದ್ರಲ್ಲಿ ಕೆಲವರಲ್ಲಿ ಕೆಲವರು ಅವರ ಮನೆಯವರು ಎಂಥದೇ ದೊಡ್ಡ ಹುದ್ದೆಯಲ್ಲಿ ಇರಲಿ, ಅದನ್ನು ಮಿಸ್ಯೂಸ್ ಆಗಿ ಮಾಡಿಕೊಳ್ಳೋದಕ್ಕೆ ಹೋಗಲ್ಲ. ತಮ್ಮ ಪಾಡಿಗೆ ತಾವು ಇರ್ತಾರೆ. ಆ ಸಾಲಿಗೆ ಪ್ರಧಾನಿ NARENDRAMODI ಪತ್ನಿ ಜಶೋದಾ ಬೆನ್ ಸೇರ್ತಾರೆ.
मैं राजकीय कार्यक्रम में नहीं जाती हूँ, मैं तो सामाजिक तो बालकों का कार्यक्रम में जाती हूँ। मैं एक अ, अ, शिक्षिका।
ಪ್ರಧಾನಿ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಯಾವುದೇ ರೀತಿಯಲ್ಲಾದರೂ ಇರಬಹುದು. ರಾಜಕೀಯ ಅಂದಮೇಲೆ ಪರ ವಿರೋಧ ಇದ್ದೇ ಇರುತ್ತೆ. ಹಾಗಂತ ನಾನು ಇಲ್ಲಿ NARENDRAMODI ಬಗ್ಗೆ ಗುಣಗಾನ ಮಾಡ್ತಿಲ್ಲ. ಬದಲಾಗಿ ಅವರ ಪತ್ನಿ ಜಶೋದಾ ಬೆನ್ ಸಿಂಪ್ಲಿಸಿಟಿ ಬಗ್ಗೆ. ಏನಪ್ಪಾ ಅಂತ ಸಿಂಪ್ಲಿಸಿಟಿ, ಎಲ್ಲಿ ವಾಸ ಮಾಡ್ತಿದ್ದಾರೆ, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಪ್ರಧಾನಿ NARENDRAMODI ಪತ್ನಿ ಜಶೋದಾ ಬೆನ್ ಮನಸ್ಸು ಮಾಡಿದ್ರೆ ಇವತ್ತು ಎಂಥ ಲೈಫ್ ಬೇಕಾದರೂ ಲೀಡ್ ಮಾಡಬಹುದಾಗಿತ್ತು. ಐಷಾರಾಮಿ ಬಂಗ್ಲೆಯಲ್ಲಿ ವಾಸ ಮಾಡಬಹುದಾಗಿತ್ತು, ದುಬಾರಿ ಕಾರಿನಲ್ಲಿ ಓಡಾಡಬಹುದಾಗಿತ್ತು, ಪ್ರತಿಯೊಂದು ಕೆಲಸಕ್ಕೂ ಆಳು ಕಾಳು ಅಂತ ಇಟ್ಕೊಳ್ಳಬಹುದಾಗಿತ್ತು. ಪ್ರಧಾನಿ ಹೆಂಡತಿ ಅನ್ನೋ ಕಾರಣಕ್ಕೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೂಡ ಕೇಳಿ ಪಡೆಯಬಹುದಾಗಿತ್ತು. ಆದರೆ ಜಶೋದಾ ಬೆನ್ ಅದ್ಯಾವುದನ್ನು ಮಾಡಲಿಲ್ಲ. ಬದಲಾಗಿ ತಾವಾಯ್ತು, ತಮ್ಮ ಕೆಲಸ ಆಯ್ತು ಅಂತ ಅಣ್ಣನ ಜೊತೆ ಹಳ್ಳಿಯೊಂದರಲ್ಲಿ ಈಗಲೂ ವಾಸ ಮಾಡ್ತಿದ್ದಾರೆ. ಈಗಲೂ ಕೂಡ ಇವರು ಓಡಾಡೋದಕ್ಕೆ ಬಳಸೋದು ಸಾರ್ವಜನಿಕ ಸಾರಿಗೆ ಬಸ್ಸನ್ನೇ. ಇತ್ತ NARENDRAMODI ರಾಜಕೀಯದಲ್ಲಿ ಸಕ್ರಿಯರಾಗ್ತಾರೆ. ಒಂದೊಂದೇ ಮೆಟ್ಟಿಲು ಹತ್ತುತ್ತಾ ಬರ್ತಾರೆ, ಒಂದೊಂದು ಸ್ಥಾನ ಅಲಂಕರಿಸುತ್ತಾ ಬರ್ತಾರೆ. ಬಳಿಕ ಗುಜರಾತ್ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಯಾರಿಗೂ ಕೂಡ ಜಶೋದಾ ಬೆನ್ NARENDRAMODI ಪತ್ನಿ ಅನ್ನೋ ವಿಚಾರ ಗೊತ್ತಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಈ ವಿಚಾರ ಮುನ್ನೆಲೆಗೆ ಬರುತ್ತೆ. ಜಶೋದಾ ಬೆನ್ ಮೋದಿ ಅವರ ಪತ್ನಿ ಅನ್ನೋ ವಿಚಾರ ಎಲ್ಲ ಕಡೆ ಹರಿದಾಡುತ್ತೆ, ಸಖತ್ ಸದ್ದು ಮಾಡುತ್ತೆ. ರಾಜಕೀಯ ವಿರೋಧಿಗಳು, ವಿಪಕ್ಷಗಳು ಅದರ ಬಗ್ಗೆ ಟೀಕೆ ಮಾಡ್ತೇವೆ. ಆದರೆ ಜಶೋದಾ ಬೆನ್ ತಲೆನೇ ಕೆಡಿಸ್ಕೊಳ್ಳಲ್ಲ. ತಮಗೆ ಬರುವ ಅತ್ಯಲ್ಪ ಸಂಬಳದಲ್ಲಿ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬರುತ್ತೆ. ಸಾಕಷ್ಟು ಮಂದಿ ಪತ್ರಕರ್ತರು ಜಶೋದಾ ಬೆನ್ ಹುಡುಕಿಕೊಂಡು ಹೋಗಿ ಪ್ರಶ್ನೆ ಮಾಡ್ತಾರೆ. ಆದರೆ ಜಶೋದಾ ಬೆನ್ ಮದುವೆ ಬಗ್ಗೆ ಏನೇನು ಮಾತಾಡೋದಿಲ್ಲ. NARENDRAMODI ಕೂಡ ಜಶೋದಾ ಬೆನ್ನು ತನ್ನ ಪತ್ನಿ ಅಂತ ಹೇಳಿಕೊಳ್ಳಲ್ಲ. ರ್ಯಾಲಿಗಳಲ್ಲಿ ತಾನು ಒಂಟಿ ಅಂತ ಹೇಳ್ಕೊಡ್ತಾರೆ ಹೊರತು ಮದುವೆ ಆಗಿದ್ದೀನಿ ಅನ್ನೋ ವಿಚಾರ ಅವರು ಎಲ್ಲಿ ಹೇಳಲ್ಲ.
ಎಲೆಕ್ಷನ್ನಲ್ಲಿ ಅಂದರೆ ವಿಧಾನಸಭೆ ಎಲೆಕ್ಷನ್ಗಳಲ್ಲಿ ನಾಮಿನೇಷನ್ ಫೈಲ್ ಮಾಡುವಾಗ ವೈಫ್ ಕಾಲಮ್ನಲ್ಲಿ ಡ್ಯಾಶ್ ಹಾಕಿ ಬಿಡ್ತಿದ್ರ ಹೊರತು ಅಲ್ಲಿ ತಮ್ಮ ವೈಫ್ ಹೆಸರು ಹಾಕ್ತಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ NARENDRAMODI ತಮ್ಮ ಹೆಂಡತಿ ಜಶೋದಾ ಬೆನ್ ಅಂತ ಸಾರ್ವಜನಿಕವಾಗಿ ಒಪ್ಪಿಕೊಳ್ತಾರೆ. ಕಾರಣ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿರ್ತಾರೆ. ಪ್ರಜಾಪ್ರತಿನಿಧಿ ಕಾಯ್ದೆ ಅಡಿಯಲ್ಲಿ ಕಡ್ಡಾಯವಾಗಿ ಮದುವೆ ಆಗಿರೋರು ವೈಫ್ ಹೆಸರು ಬರೆಯಬೇಕಾಗಿತ್ತು. ಹೀಗಾಗಿ ವೈಫ್ ಅನ್ನೋ ಕಾಲಮನ್ನು ಖಾಲಿ ಬಿಡದೆ ತಮ್ಮ ಪತ್ನಿ ಹೆಸರು ಜಶೋದಾ ಬೆನ್ ಅಂತ ಬರೀತಾರೆ. ಮೋದಿ ತಮ್ಮ ಪತ್ನಿ ಜಶೋದಾ ಬೆನ್ ಅಂತ ಹೇಳಿಕೊಂಡಾಗ ಜಶೋದಾ ಬೆನ್ ಐಷಾರಾಮಿ ಬಂಗಾಲಲ್ಲಿ ವಾಸ ಮಾಡ್ತಾರೆ, ದುಬಾರಿ ಕಾರಿನಲ್ಲಿ ಓಡಾಡ್ತಾರೆ ಅಂತ ಎಲ್ಲ ಭಾವಿಸಿದ್ರು. ಆದರೆ ಜಶೋದಾ ಬೆನ್ ಇದ್ಯಾವುದಕ್ಕೂ ಆಸೆ ಪಡಲಿಲ್ಲ. ಭದ್ರತೆಯನ್ನು ರಿಜೆಕ್ಟ್ ಮಾಡಿ ತಮಗೆ ನಿವೃತ್ತಿ ಆದ ಬಳಿಕ ಬರುತ್ತಿರುವ ಜಸ್ಟ್ ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳದಲ್ಲಿ ತಮ್ಮ ಜೀವನ ನಡೆಸ್ತಿದ್ದಾರೆ. ರಾಜಸ್ಥಾನ ಜಿಲ್ಲೆಯ ಮುಂಜಾ ಅನ್ನೋ ಚಿಕ್ಕ ಹಳ್ಳಿಗೆ ಹೋಗಿ ಅವರ ಅಣ್ಣ ಅಶೋಕ್ ಅತ್ತಿಗೆ ಜೊತೆ ಪುಟ್ಟ ಮನೆಯಲ್ಲಿ ಈಗಲೂ ವಾಸ ಮಾಡ್ತಿದ್ದಾರೆ. ಈ ಮೂಲಕ ಜಶೋದಾ ಬೆನ್ ಇತರರಿಗೆ ಮಾದರಿ ಆಗಿದ್ದಾರೆ ಅಂತಲೇ ಹೇಳಬಹುದೇನೋ. ಒಟ್ಟಲ್ಲಿ ಈ ಸ್ಟೋರಿ ಬಗ್ಗೆ ನಿಮ್ಗೆ ಏನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತಾನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸ್ನಲ್ಲಿ ನಾವೇ ಬೆಸ್ಟ್.